ಮಾಡ್ಲಿಲ್ಲ, ಯಾಕೆಂದ್ರೆ ಈ ಹಲಸಿನ ಗಿಡ ದೊಡ್ಡಾದ್ಮೇಲೆ ಇದು ನ್ಯಾಚುರಲ್ ಮಾಡಾಗ್ತದೆ.
ಇದೇ ಮಾಡಾಗ್ಬೇಕು ಅಂತ ಹೇಳಿ.
ನ್ಯಾಚುರಲ್ ಮಾಡು ಸಾಕ್ತದೆ, ಒಟ್ಟಿಗೆ ಎಸಿ ಸಾಕ್ತದೆ, ತಂಪ.
ನನಗೆ ಗೊತ್ತಿದ್ದಾಗೆ ಫಸ್ಟ್ ಇರ್ಬೋದು ಈ ರೀತಿ ಸ್ಪ್ರಿಂಕ್ಲರ್ ಹಾಕುವಂತ ಗದ್ದೆ.
ಇದು ಮತ್ತೆ ಸೈಂಟಿಸ್ಟ್ ಮೊನ್ನೆ ಒಂದು ಕೀಟ ಬಂದಿರುವಾಗ ಇದಕ್ಕೆ ವಿಷ ಬಿಡದಿದ್ರೆ ಒಂದು ವಾರ ಮೊದ್ಲು ಕೇಳಿದ್ದೆ, 2 ದಿನ ಇಡೀ ಗದ್ದೆ.
ಇದಕ್ಕೆ ನೀರಿನ ವ್ಯವಸ್ಥೆ ಎಲ್ಲಿ ಏನು ಅಂತ ಹೇಳಿ ತೋರಿಸ್ತಾನೆ. ಅದು ಕೂಡ ಒಂದು ರೋಚಕವಾಗಿರುವಂತ ಕತೆ. ನಾನೀಗ ಬೆಟ್ಟದ ತುದಿಗೆ ಬನ್ನಿ. ಮೊದಲ ವಿಡಿಯೋ ಮಾಡಿರುವಂತದ್ದು ಈ ಜಾಗದಿಂದ.
ಅವ್ರು ಬಂದಾಗ ಅವ್ರಿಗೆ ಒಮ್ಮೆ ಶಾಕ್, ಏನು ಏನ್ ಹೇಳ್ತಾ ಇದ್ದಾರೆ?
ಎಂಚಿನ ಮನದಲ್ಲಿ?
ಎಂಚ ಮರಳು ಬರ್ತೇನೆ ಇದ್ದಾರೆ.
<laughs>
ನಾನು 30 ವರ್ಷ ಆಯ್ತು ಅಷ್ಟೇ, ನಂಗೆ ಯಾಕೆ ಮಾಡೋಕ್ಕಾಗಲ್ಲ? ಅವ್ರು 80 ವರ್ಷದ 5 ಎಕರೆ ಮಾಡುವಾಗ ನಾನೊಂದು ಅರ್ಧ ಎಕರೆ ಯಾಕೆ ಮಾಡೋಕ್ಕಾಗಲ್ಲ?
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಒಂದು ವಿಶೇಷವಾಗಿರುವಂಥ ಸಂಗತಿಯನ್ನು ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಪುತ್ತೂರು ತಾಲೂಕಿನ ಇರ್ದೆ ಗ್ರಾಮಕ್ಕೆ ಬಂದಿದ್ದೇನೆ. ಪುತ್ತೂರಲ್ಲಿದ್ದಾಗ ಒಂದು ಕಾಕತಾಳೀಯವಾಗಿ ಪುತ್ತೂರಿದ್ದೇ ಒಬ್ಬರು ವ್ಯಕ್ತಿ ನಮಗೆ ಮೆಸೇಜ್ ಮಾಡಿದರು ವಾಟ್ಸಪ್ಪಲ್ಲಿ. ಅಂದರೆ ನೀವು ಹಾಕಿರುವಂಥ ದೇವರಾಯರ ವಿಡಿಯೋದಿಂದ ಇನ್ಸ್ಪೈರ್ ಆಗಿ ನಾನೊಂದು ಗುಡ್ಡದ ಮೇಲೆ ಒಂದು ಗದ್ದೆಯ ನಿರ್ಮಾಣ ಮಾಡಿ ಅಲ್ಲಿ ಭತ್ತವನ್ನು ಬೆಳೆದಿದೆ ಅಂತ ಹೇಳಿದರು. ನನಗೆ ಆಶ್ಚರ್ಯ ಆಯಿತು. ಯಾಕಂದರೆ ಒಂದು ಗುಡ್ಡವನ್ನು ಲೆವೆಲ್ ಮಾಡಿ ಭತ್ತ ಬೆಳೆಯುವುದು ಅದು ಈ ಸಮಯದಲ್ಲಿ, ಯಾಕಂದರೆ ನಮ್ಮಲ್ಲಿ ಭತ್ತ ಬೆಳೆಯುವಂಥದ್ದು ಜೂನ್ ಸಂದರ್ಭದಲ್ಲಿ. ಮತ್ತೆ ಪುನಃ ಒಂದಷ್ಟು ಫೋಟೋಗಳು ಎಲ್ಲ ಬಂದಾಗ ನನಗೆ ಕನ್ಫರ್ಮ್ ಆಯಿತು ಹೌದು ಅಂತೇಳಿ. ಅದಾದಮೇಲೆ ಅವರನ್ನ ಮಾತುಕತೆ ಮಾಡಿ ನಾನು ಅವರ ತೋಟಕ್ಕೆ ಇವತ್ತು ಬಂದಿದ್ದೇನೆ. ಕಳೆದ ಒಂದು ಕೈತೋಟದ ವಿಡಿಯೋ ಒಂದು ವಾರದ ಹಿಂದೆ ಹಾಕಿದ್ದೆ. ಆ ವಿಡಿಯೋದ ಕೊನೆಯಲ್ಲಿ ಒಂದು ಸಂಗತಿಯನ್ನು ನಿಮಗೆ ಹೇಳಿದ್ದೆ, ಈ ಭತ್ತದ ಗದ್ದೆಯ ಬಗ್ಗೆ ಹೇಳ್ತೇನೆ ಅಂತ ಹೇಳಿದೆ. ನಾನು ಆ ಜಾಗದಿಂದ ನಿಂತ್ಕೊಂಡು ಮೊನ್ನೆ ಕೈತೋಟದ ವಿಡಿಯೋ, ಇದರ ಬೆಟ್ಟದ ಮೇಲೆ ಕೈತೋಟ ಇರುವಂಥದ್ದು ನೋಡಿ, ಇಲ್ಲಿ ಕೆಳಗಡದಲ್ಲಿ ಗದ್ದೆ ಇರುವಂಥದ್ದು. ಈ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಆಧುನಿಕ ತಂತ್ರಜ್ಞಾನಗಳನ್ನು ಉಪಯೋಗಿಸಿ ಎಷ್ಟು ಸುಂದರವಾಗಿರುವಂಥ ಒಂದು ಹೆಚ್ಚು ಭತ್ತವನ್ನು ಪಡೆಯುವಂಥ ಒಂದು ಗದ್ದೆಯನ್ನು ಹೇಗೆ ರೆಡಿ ಮಾಡಿದರು ಅನ್ನುವಂಥ ಸಂಗತಿಯನ್ನು ಭತ್ತದ ಗದ್ದೆ ಮಾಲೀಕರಾಗಿರುವಂತಹ ಅನೀಶ್ ಇರ್ದ ಅವರ ಹತ್ರನೇ ನಾವು ಮಾತುಕತೆಯನ್ನು ಮಾಡೋಣ ಬನ್ನಿ. ಅನೀಶ್, ನಮಸ್ಕಾರ.
ನಮಸ್ಕಾರ.
ಎಂಚೆಲ್ಲರು?
ಸೋಕೊಳ್ಳೆ.
ಆರಾಮ?
ಆರಾಮ, ಖುಷಿಟ್ಟಿದೆ.
ಇದೊಂದು ಒಂದು ಸಾಹಸದ ಕೆಲಸ ಇದು. ಯಾಕಂದ್ರೆ ಅಷ್ಟು ಸುಲಭ ಇಲ್ಲ ಇದನ್ನು ಮಾಡ್ಲಿಕ್ಕೆ. ಯಾರು ತುಳಿಯದ ಹಾದಿ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಒಂದು ದಾರಿಯಲ್ಲಿ ಹೋಗ್ತಾರೆ ಅಂತ ನೀವೊಂದು ಹೊಸ ಡಿಫ್ರೆಂಟ್ ಆಗಿರುವಂತ ವೇಯನ್ನು ಸೆಲೆಕ್ಟ್ ಮಾಡ್ಕೊಂಡು ಭತ್ತವನ್ನು ಬೆಳೆಯಲಿಕ್ಕೆ ಹೊರಟಿದ್ದೀರಿ. ಅದು ಕೂಡ ಈ ಬಿರು ಬಿಸಿಲಿನ ಮಧ್ಯದಲ್ಲಿ ಒಂದು ಬೆಟ್ಟದ ಮೇಲೆ. ಇದು ಯಾಕೆ ಪ್ರೇರಣೆ ನಿಮ್ಗೆ, ಇದನ್ನು ಮಾಡ್ಲಿಕ್ಕೆ ಏನು ಕಾರಣ?
ನಾನು ಸರ್ಚ್ ಮಾಡಿದ್ದಲ್ಲ ಯೂಟ್ಯೂಬ್ ಅಲ್ಲಿ ಬರುವಾಗ, ನೀವು ದೇವರಾಯರದ್ದು ಒಂದು ವಿಡಿಯೋ ಮಾಡಿದ್ರಿ, 80 ವರ್ಷದವರು ಸಹ 5 ಎಕರೆ ಮಾಡ್ತಾ ಇದ್ದಾರೆ ಭತ್ತ, ಒಬ್ಬರೇ ಟಿಲ್ಲರ್ ಇಟ್ಕೊಂಡು ಅಂತ. ಅಂದ್ರೆ ಅದನ್ನ ನೋಡಿದಾಗ ನಾನು 30 ವರ್ಷ ಆಯ್ತು ಅಷ್ಟೇ, ನಂಗೆ ಯಾಕೆ ಮಾಡೋಕ್ಕಾಗಲ್ಲ? ಅವ್ರು 80 ವರ್ಷದ 5 ಎಕರೆ ಮಾಡುವಾಗ ನಾನೊಂದು ಅರ್ಧ ಎಕರೆ ಯಾಕೆ ಮಾಡೋಕ್ಕಾಗಲ್ಲ? ಹಾಗೊಂದು ಸಡನ್ ಆಗಿ ಒಂದು ಇದು ಬಂತು. ಮರುದಿನ ಹಿಟಾಚಿ ಫೋನ್ ಮಾಡಿದ್ದೆ. ಅವ್ರು ಬಂದಾಗ ಅವ್ರಿಗೆ ಒಮ್ಮೆ ಶಾಕ್, ಏನು ಏನ್ ಹೇಳ್ತಾ ಇದ್ದಾರೆ?
ಎಂಚಿನ
ಅಂಚೆ ಮರಳು ಬರ್ತದೆ ಬರೇ.
ಅಂದ್ರೆ ಅವರೆಲ್ಲ ಅಡಿಕೆದೇ ಹೇಳಿರ್ತಾರೆ ಅಲ್ವಾ?
ಹೌದೌದು. ಇಲ್ಲಿ ಮೊದಲು ಗೇರು ಬೀಜ ಇತ್ತು ಫುಲ್.
ಹಾ
ಯಾವ್ದೋ ದೊಡ್ಡ ದೊಡ್ಡ ತಲೆ ಸೈಂಟಿಸ್ಟ್ ಹೇಳಿ ಗೇರು ಬೀಜ ಬಂಗಾರದ ಬೆಳೆ ಬರ್ತದೆ ಅಂತ ಎಲ್ಲ ಲಾಸ್ ಅಲ್ಲಿ ಇದೆ.
ಹಾ ಹಾ ಹಾ
ಹಾಗೆ ಹೇಗಾದ್ರೂ ಲಾಸ್ ಅಲ್ಲ, ಭತ್ತ ಅಲ್ಲಿ ಲಾಸ್ ಮಾಡುವ, ಊಟಕ್ಕೆ ಅನ್ನ ಸಿಗ್ತದಲ್ಲ, ಸುಮ್ಮನೆ ಗೇರು ಬೀಜ ಲಾಸ್ ಮಾಡುದು.
ಹೌದು, ಹುಲ್ಲು ಸಿಗ್ತದೆ.
ಹಾಗೆ ಈಗ ನೆಟ್ಟದ್ದು. ಹುಲ್ಲು ಸಿಗ್ತದೆ, ಬೈಯುಲ್ಲೇ ಸುಮಾರು ಸಿಗ್ತದೆ.
ಹಾ
ದನಕ್ಕೆ ಆ ರೋಗ ಬಂದಿದೆ, ಈಗ ರೋಗ ಬಂದಿದೆ, ನೀವು ಪೇಟೆನ ವಿಷ ಹಾಕಿದ ಬಾಯುಲ್ ತಂದು ದನಕ್ಕೆ ಹಾಕಿ ಮತ್ತೆ ಆ ರೋಗ ಬಂದಿದೆ ಈ ರೋಗ ಬಂದಿದೆ ಅಂತ ಹೇಳಿ ನಿಮ್ಮದೇ ಬೈಯುಲ್ಲು ಮಾಡಿ ಹಾಕಿ ಯಾವ ರೋಗ ಸಹ ಬರುದಿಲ್ಲ.
ಹಾ ಹೌದು.
ಏನಂದ್ರೆ ನಂಗೆ ಕೃಷಿಯಲ್ಲಿ ಇಂಟ್ರೆಸ್ಟ್ ಹೇಳೋಕೆ ನಂಗೊಂದು ಹುಚ್ಚು, ಏನಾದ್ರೂ ಮಾಡಿ ಕೃಷಿ ಮಾಡ್ಬೇಕು ಅಂತ. ಮತ್ತೆ ಇನ್ನೊಂದೇನಂದ್ರೆ ವಿಷ ಹಾಕೋದು ತಿನ್ಬೇಕು ಅಂತ. ಮತ್ತೆ ಅಂಗಡಿಯಲ್ಲಿ ಸಾವಯವ ಅಂತ ಸಿಗ್ತದೆ, ಅದೇನ್ ಸಾವಯವ ಅಥವಾ ಈಚೆ ವಿಷ ಹಾಕಿದ ಅಕ್ಕಿಯನ್ನ ಇನ್ನೊಂದು ಪ್ಯಾಕ್ ಮಾಡಿ ಸಾವಯವ ಮಾಡ್ತಾರೆ, ನಮ್ಗೆ ಗೊತ್ತಿಲ್ಲ. ನಮ್ಗೆ ಲ್ಯಾಬಲ್ಲಿ ಏನಿಲ್ಲ, ಟೆಸ್ಟ್ ಮಾಡೋಕ್ಕಾಗಲ್ಲ.
ಈಗ ಭತ್ತಕ್ಕೆ ಕೀಟಗಳ ಬಾಧೆಗಳೆಲ್ಲ ಇರ್ತದೆ, ಅದಕ್ಕೆ ಏನೇನ್ ಮಾಡಿದ್ರಿ ನೀವು?
ಹಾ ಹಾ ಹೌದು. ಕೀಟಗಳ ಬಾಧೆಗೆ ಅಂದ್ರೆ ನೀವು ಸೈಂಟಿಸ್ಟ್ ಹತ್ರ ಕೇಳಲಿಕ್ಕೆ ಹೋದ್ರೆ ಆ ವಿಷ ಬಿಡಿ, ಈ ವಿಷ ಬಿಡಿ, ಅದು ಬಿಡಿ, ಇದು ಬಿಡಿ ಅಂತ ಹೇಳ್ತಾರೆ.
ಹ್ಮ್
ನಾವು ಅಷ್ಟು ವಿಷ ಹಾಕಿ ನಾವೇ ಬೆಳೆಸೋದಾದ್ರೆ, ವಿಷ ಹಾಕಿ ಬೆಳೆಸೋದಾದ್ರೆ ಅಂಗಡಿಯಿಂದ ತರೋದೇ ಸುಲಭ ಅಲ್ಲ, ಸುಮ್ಮನೆ ಕಷ್ಟ ಬರೋದು ಯಾಕೆ?
ಹ್ಮ್ ಹ್ಮ್
ಹಾಗೆ ವಿಷ ಹಾಕದೆ ಬಿಡ್ಬೇಕು ಅಂತ ಇಲ್ಲಿ ಲೋಕಲ್ ಯಾರು ನಮ್ಗೆ ಗುರುಗಳ ತರ, ಯಾರು ಆರ್ಗ್ಯಾನಿಕ್ ಆಗಿ ಯಾರು ಬೆಳೀತಾರೆ ಅವ್ರ ಹತ್ರ ಎಲ್ಲ ಕಾಂಟ್ಯಾಕ್ಟ್ ಮಾಡಿ ನಾನೆಲ್ಲ ಮಾಡಿ ಈಗ ಗೋಮೂತ್ರ ಬಿಡೋದು ಫಸ್ಟ್ ಕೀಟಕ್ಕೆ.
ಹ್ಮ್ ಹ್ಮ್ ಹಾ ಹಾ ಹಾ
ಆದ್ರೆ ಕೀಟ ಬೇರೆ, ಫಂಗಸ್ ಬೇರೆ ಇರುತ್ತೆ. ಪೆಸ್ಟ್ ಅಂಡ್ ಡಿಸೀಸ್ ಅದೆರಡು ಬೇರೆ ಬೇರೆ.
ಹಾ
ಕೀಟಕ್ಕೆ ಗೋಮೂತ್ರ 10% ಡೈಲ್ಯೂಟ್ ಮಾಡಿ ಬಿಟ್ರೆ ಆಯ್ತು.
ಹಾ ಹಾ ಹಾ
ದನ ನಿಮ್ಮ ಹತ್ರ ದುಡ್ಡು ಕೇಳಲ್ಲ, ನಂಗೆ ಗೋಮೂತ್ರ ಬಿಟ್ಟಿದ್ದಾಗೆ ಎದ್ದಾಗೆ ದುಡ್ಡು ಕೊಡು ಅಂತ 1 ಲೀಟ್ರಿಗೆ ಅದು ಫ್ರೀಯಾಗಿ ಕೊಡುತ್ತೆ.
ಹಾ ಹಾ ಹಾ
ಮಜ್ಜಿಗೆ ಹಂಗೆ ಮನೇಲಿ ಮಜ್ಜಿಗೆ ಫ್ರೀಯಾಗಿರುತ್ತೆ, ಸುಮ್ಮನೆ ಯಾವ ಗೊಬ್ಬರ ಗ್ಯಾಸಿಗೆ ಸ್ಪ್ರೇ ಇದು ಹಾಕ್ತಾರೆ.
ಹಾ ಮಜ್ಜಿಗೆ ಸ್ಪ್ರೇ ಮಾಡ್ತೀರಾ?
ಮಜ್ಜಿಗೆ ಸ್ಪ್ರೇ ಮಾಡ್ತೇನೆ.
ಹಾ ಹಾ ಹಾ
ಮಜ್ಜಿಗೆ ಫಂಗಸ್ಸಿಗೆ ಹುಳಿ ಮಜ್ಜಿಗೆ 10% ಡೈಲ್ಯೂಟ್.
ಹಾ
10% ಅಂದ್ರೆ 200 ಲೀಟರ್ ಬ್ಯಾರಲ್ಗೆ 20 ಲೀಟರ್ ಹಾಕಿದ್ರೆ ಆಯ್ತು.
ಇನ್ನೂ ಸ್ವಲ್ಪ ರೋಗ ಹೆಚ್ಚಾದರೆ?
ಎಷ್ಟೇ ಏನು ಬರೋದೇ ಇಲ್ಲ ರೋಗ, ಫಸ್ಟಿಂದಲೇ ಸ್ಟಾರ್ಟ್ ಮಾಡಬೇಕು.
ಹಾ ಹಾ ಹೌದಾ?
ಇದು ರೋಗ ಬಂದಾಗ ಇದು ಮಾಡೋದಲ್ಲ, ಮನೆಗೆ ಬೆಂಕಿ ಇದ್ದಾಗ ಬಾವಿ ತೋಡ್ಲಿಕ್ಕೆ ಹೊರಟದಲ್ಲ, ಫಸ್ಟಿಂದಲೇ ಸ್ಪ್ರೇ ಮಾಡ್ಲಿಕ್ಕೆ ಹೋಗ್ಬೇಕು.
ಎಲ್ಲ ಹೊರಡುದಲ್ಲ. ಹಾ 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 ಹಾ
ನೋಡಿ ಇದು ಇನ್ನೊಂದು, ಇದು ಕಾಂಡಕೊರಕ ಹುಳು ಅಂತ ಇರ್ತದೆ. ಅದು ಇರೋದಲ್ಲಿ ಡೇಂಜರಸ್ ಇದು ಕೀಟ.
ಹಾ ಹಾ ಹಾ
ಅದೇನ್ ಮಾಡ್ತೆ ಅಂದ್ರೆ ಇಲ್ಲೆಲ್ಲ ಪೂರ ಪೆರ್ಗುಡೆ ಹುಳ ಮಾಟೆ ಪೊಯ್ಲಿಕ್ಕ ಅಂದ್ರೆ ಈ ಹೆಗ್ಗಣೆಲ್ಲ ಮಾಟ ಇದ್ರ ಮಾಟೆಗೆ ಅಂತ ಹೇಳಿ ನಂಗೆ ಗೊತ್ತಿಲ್ಲ.
ಹಾ ಹಾ ಸರಂಗ.
ಅದು ಎಂತದ ಒಳಗೆ ಹೋಗಿರ್ತದೆ.
ಹಾ
ಅದು ಹೊರಗೆ ನೀವು ಮದ್ದು ಹಾಕಿದ್ರೆ ಅದು ಸಾಯುದಿಲ್ಲ, ಅದು ಒಳಗೆ ಇರ್ತದೆ.
ಹೌದು, ಆರಾಮ ಇರ್ತದೆ.
ಹಾಗೆ ಇದರಲ್ಲಿ ಕಾಂಡದಲ್ಲಿ ಇಲ್ಲಿಂದ ಶುರು ಅದು ಒಳಗೆ ಹೋಗಿರ್ತದೆ.
ಹಾ ಹಾ
ಅಂದ್ರೆ ಅಷ್ಟು ಸ್ಟ್ರಾಂಗ್ ಮದ್ದು ಈ ಬ್ಯಾನ್ ಆಗಿರೋ ಎಂಡೋಸಲ್ಫಾನ್ ತರ ಅಥವಾ ಕರಾಟೆ ಮತ್ತೆ ಈ ಮೊನೊಕ್ರೋಟೋಫಾಸ್ ಇಷ್ಟು ಬಿಟ್ರೆ ಮಾತ್ರ ಅದು ಕಂಟ್ರೋಲ್ ಆಗುತ್ತೆ.
ಹ್ಮ್ ಹ್ಮ್
ಅದೇ ಇದಾದ್ರೆ ಏನಾಗುತ್ತೆ ಅಂದ್ರೆ ಅದನ್ನ ಅಟ್ರಾಕ್ಟ್ ಮಾಡುತ್ತೆ.
ಹಾ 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 ಇದು ಎಷ್ಟು ಹಾಕಿದ್ರಿ ಒಟ್ಟು?
ಹಾಗೆ ಇದು ಫೆರ್ಮೋನ್ ಟ್ರ್ಯಾಪ್ ಅಂತ ಇದಕ್ಕೆ ಹೆಸರು.
ಹಾ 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 ಹಾ
ಇದು ಅಲ್ಲಿ ಒಟ್ಟು 5 ಇದೆ ಇಂಥದ್ದು.
ಹಾ ಯಾಕೆ ಇದಕ್ಕೆ ಬಂದದ್ದು ಬೀಳೋದು?
ಅಂದ್ರೆ ಈಗ ಕಾಲೇಜಲ್ಲಿ ಹುಡುಗರು ಹುಡುಗಿಯರು ಯಾಕೆ ಬೀಳ್ತಾರೆ ಅದೇ ಟೈಪ್.
ಎಂದು ಗಮ್ಮತ್ತಿದೆ.
ಹಾ ಹೌದು.
ಹಾ
ಅಂದ್ರೆ ಇದರಲ್ಲಿ ಹೆಣ್ಣು ಕೀಟದ ಇದು ಫೆರ್ಮೋನ್ ಇರುತ್ತೆ.
ಹಾ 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 ಹಾ
ಅಂದ್ರೆ ಫೆರ್ಮೋನ್ ಅದೇನಂತ ಸರ್ಚ್ ಮಾಡಿ ನೋಡಿ ನೀವು ಗೂಗಲ್, ಅದು ಇದ್ರೊಳಗೆ ಹೆಣ್ಣು ಕೀಟ ಇದೆ ಅಂತ ಅನ್ಕೊಳ್ತಾರೆ.
ಹಾ
ಆಗ ನೀವು ಕಾಲೇಜಲ್ಲೆಲ್ಲ ಹುಡುಗಿರಿಂದ ಹೋಗುವಾಗ ಇಲ್ಲಿ ಬಂದು ಬೀಳುತ್ತೆ.
ಹಾ KTM bike, KTM ಬೈಕಲ್ಲಿ ಹೊಡೆದಾಗೆ.
ಹಾ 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 KTM ಬೈಕಲ್ಲಿ ಹೋದಕ್ಕೆ ಹಾಗೆ ಬಂದು ಬೀಳ್ತದೆ. ಹಾಗೆ ಇದು ಮತ್ತೆ ಸಾಯ್ತದೆ, ಅದಾಗೆ ಬಂದು ಬೀಳ್ತದೆ.
ಹಾ
ನೀವು ಅದನ್ನು ಹುಡುಕಿ ತರ್ಬೇಕು, ವಿಷ ಬಿಡ್ಬೇಕು ಅಂತ ಎಂತ ಇಲ್ಲ. ಹಾಗೆ ಬಲಿಯಾಗುವವರೆಗೆ ಗೊತ್ತಿರಲ್ಲ, ಮತ್ತೆ ತಪ್ಪಿಸಿಗ್ಲೇ ಹೋಗೋದು.
ಹಾ ಸಾಯಿ ಬಲಿಯಾಗುವವರೆಗೆ ಗೊತ್ತಿರುದಿಲ್ಲ
ಹಾಗೆ ಹಾಗೆ ಹಾ ಹೌದು ಹಾಗೆ.
ಅಲ್ಲ? ಲಾಸ್ಟಿಗೆ ಅವನು ಪೀಸ್ ಮಾಡಿದ್ರೆ ಇಲ್ಲಿ ಫ್ರಿಜ್ಜಲ್ಲಿ ಇಟ್ಟ ಅಂತ ಹೇಳಿದ್ರೆ ಆಯ್ತು.
ನೋಡಿ, ಸಾಧಾರಣವಾಗಿ ನಮ್ಮಲ್ಲೆಲ್ಲ ಫುಲ್ಲು ನೀರಿರ್ತದೆ. ಜಡಿ ಮಳೆ, ಆರೆಂಜ್ ಅಲರ್ಟ್ ಘೋಷಣೆ ಆಗುವಾಗ ನಮ್ಮದು ಭತ್ತದ ಗದ್ದೆಗಳೆಲ್ಲ ಶುರು ಆಗುವಂಥದ್ದು. ಇಲ್ಲಿ ನೀವು ಕಾಣ್ಬೋದು, ಸ್ವಲ್ಪ ನೀರಿಲ್ಲ. ಏನು ಇದಕ್ಕೆ ನೀರು ಹಾಕೋದಿಲ್ವಾ?
ಹಾ, ನೀರೆಲ್ಲ ಮೇಲಿಂದ ಬರ್ತದೆ.
ಹೌದಾ? ಇಲ್ಲಿದೆ ಮೇಲೆ?
ಮೇಲೆ ಅಂದ್ರೆ ಅಲ್ಲಿ ಒಂದು ಟ್ಯಾಂಕ್ ಉಂಟು, ಮಳೆ ನೀರಿದ್ದು. ಎಲ್ಲ ಮಳೆ ನೀರಿಂದ ಟ್ಯಾಂಕ್. ಅದರಿಂದ ಗ್ರಾವಿಟಿಯಲ್ಲಿ ಇಲ್ಲಿ ಬರುದು. ಇದು ಇಲ್ಲಿ ಬಂದು ಇಲ್ಲಿ ಸ್ಪ್ರಿಂಕ್ಲರ್ ಇದೆ.
ಇಲ್ಲಿ ಬಂದು ಇಲ್ಲಿ ಯಾರಿಗೆ ಶುರು ಆಯ್ತು?
ಹಾ, ಶುರು ಆಯ್ತು ಹಾರ್ಲಿಕ್ಕೆ.
ವಾವ್. ನೀವು ಹೇಳಿದ ಟೈಮಿಗೆ ಕರೆಕ್ಟ್ ಆಗಿ ಬಂತು ಅಲ್ಲ?
ಕರೆಕ್ಟ್ ಆಗಿ ಬಂತು.
ನೋಡಿ ಸ್ನೇಹಿತರೆ,
ನೋಡಿ ಹೇಗೆ ಆರ್ತದೆ ನೋಡಿ. ಇದು ಸ್ಪ್ರಿಂಕ್ಲರ್ ಅಲ್ಲಿ ಎಲ್ಲಿ ಸಹ ಇಲ್ಲ. ನೀವು ಗೂಗಲ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಎಲ್ಲಿ ಬೇಕಾದ್ರೂ ಸರ್ಚ್ ಮಾಡಿ. ಇದು ಸ್ಪ್ರಿಂಕ್ಲರ್.
ಸ್ಪ್ರಿಂಕ್ಲರ್ ಇದ್ರೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಅಲ್ಲ?
ಹಾ, ಸ್ಪ್ರಿಂಕ್ಲರ್ ಅದು ಸಹ ಮಳೆ ನೀರಲ್ಲಿ. ಮಳೆ ನೀರು ಸುಮ್ನೆ ಬೋರ್ವೆಲ್ ಕೊರ್ದು 1 ಲಕ್ಷ ಖರ್ಚು.
ಅಲ್ಲ, ಮಳೆ ಇದೆ ಅಂದ್ರೆ ಎಲ್ಲಿಂದ ಅದು?
ಅಲ್ಲಿ ಮೇಲೆ ಗುಡ್ಡ ಉಂಟು, ನೀವು ಮೇಲೆ ಬನ್ನಿ ಫಸ್ಟ್.
ಹೌದು, ಹೌದಾ?
ಹಾ, ಗೊತ್ತಾಗ್ತದೆ.
ಓಕೆ ಸ್ನೇಹಿತರೆ, ನೋಡಿ, ಇದೊಂದು ಸಂಜೆ ಆಗುವಾಗ ನಾನೀಗ ಬಂದಿದ್ದೇನೆ ಇಲ್ಲಿಗೆ.
ಹಾ
ಇಲ್ಲಿ ಕ್ಯಾಮರಾಗೆ ಸ್ವಲ್ಪ ನೀರು ಬೀಳ್ತಿದೆ ನೋಡುವ.
ಹಾ
ಅದು ಭಾರಿ ಸೂಪರ್ ಆಗಿ ಸ್ಪ್ರಿಂಕ್ಲರ್ ಹಾಕಿದ್ದಾರೆ. ಒಳ್ಳೆ ಡ್ರಾಪ್ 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 ಬೀಳ್ತಾ ಇದೆ.
ಮಳೆ ನೀರು ಬಿದ್ದಾಗೆ ಬೀಳ್ತದೆ ಅದು, ಮಳೆ ನೀರು ಒರಿಜಿನಲ್ ಮಳೆ ನೀರು.
ಮಳೆ ನೀರೇ, ಮಳೆ ನೀರು ಬಿದ್ದಾಗೆ. ಮಳೆ ನೀರಂದ್ರೆ ಆಕಾಶದಿಂದ ಬೀಳುವ ಮಳೆ ನೀರನ್ನು ಆ ಬೆಟ್ಟದ ತುದಿಯಲ್ಲಿ ನಿಮ್ಗೆ ಅಲ್ಲಿ ಕಾಣ್ತಾ ಇರ್ಬೋದು.
ಹಾ,
ಬೆಟ್ಟದ ತುದಿಯಲ್ಲಿ ಒಂದು ದೊಡ್ಡ ಟ್ಯಾಂಕಿ ಮಾಡಿದ್ದಾರೆ. ನಾವೀಗ ಅಲ್ಲಿಗೆ ಹೋಗ್ಬೇಕು, ಇನ್ನೊಂದು 10 ನಿಮಿಷ ಆಗ್ತದೆ ಅಲ್ಲಿಗೆ ಹೋಗ್ಲಿಕ್ಕೆ. ನಿಮಗೆ ಹೋಗಿ ಅದರದ್ದೆಲ್ಲ ಡೀಟೇಲ್ಸ್ ನಿಮಗೆ ತೋರಿಸ್ತೇನೆ, ಬನ್ನಿ. ಒಂದ್ಸಲ ಬೆಟ್ಟಕ್ಕೆ ಹತ್ತುವ. ಅದೇ ರೀತಿಯಲ್ಲಿ ನೋಡಿ ಹೇಗೆ ಹಾರ್ತಿದೆ ನೋಡಿ. ನನಗೆ ಗೊತ್ತಿದ್ದಾಗೆ ಫಸ್ಟ್ ಇರ್ಬೋದು ಈ ರೀತಿ ಸ್ಪ್ರಿಂಕ್ಲರ್ ಹಾಕುವಂತ ಗದ್ದೆ.
ಇದು ಮತ್ತೆ ಸೈಂಟಿಸ್ಟ್ ಮೊನ್ನೆ ಒಂದು ಕೀಟ ಬಂದಿರುವಾಗ ಇದಕ್ಕೆ ವಿಷ ಬಿಡದಿದ್ರೆ ಒಂದು ವಾರ ಮೊದ್ಲು ಹೇಳಿದ್ರು, 2 ದಿನ ಇಡೀ ಗದ್ದೆ ಹೋಗ್ತದೆ ಅಂತ ಹೇಳಿದ್ರು. ಇವಾಗ ನೋಡಿ ಮತ್ತೆ ಚೆನ್ನಾಗಿ ಬಂದಿದೆ.
ಅಲ್ಲ,
ಹಾಗೆ ಸೈಂಟಿಸ್ಟ್ ಅಂದ್ರೆ ದೊಡ್ಡ ಟೆರರಿಸ್ಟ್ ಆಗಿ ಆಗಿದೆ.
ನಿಮ್ಮ ಮಾತುಗಳು ಪ್ರಾಸಬದ್ಧವಾಗಿದೆ.
ಹೌದೌದು
ಸೈಂಟಿಸ್ಟ್ ಮತ್ತೆ ಟೆರರಿಸ್ಟ್ ಅಂತ ಹೇಳಿ ಅಲ್ಲ.
ಹೌದೌದು, ನಾವೆಲ್ಲ ಅವರ ಅಂತ ಹೋಗುದು. ಎಲೆ ಚುಕ್ಕೆ ರೋಗಕ್ಕೆ ಅವರ ಪರಿಹಾರ ಅಂತ.
ಅಲ್ಲ,
ಮನೆಯಲ್ಲಿ ಟ್ಯಾಪ್ ಹಾಳಾದ್ರೆ ನೀವು ಹೋರಾಟ ಮಾಡಿ ಮೋದಿ ಹತ್ರ, ಸೈಂಟಿಸ್ಟ್ ಹತ್ರ ಮಾಡಿದ್ರೆ ನೀವೇ ರಿಪೇರ್ ಮಾಡಿ. ಹಾಗೆ ನೀವು ನಿಮ್ಮ ರೋಗಕ್ಕೆ, ಇದು ಗದ್ದೆ ರೋಗಕ್ಕೆ, ನಿಮ್ಮ ಅಡಿಕೆ ರೋಗಕ್ಕೆ ಏನಿದೆ ನೀವೇ ಕಂಡು ಹಿಡೀರಿ. ಸುಮ್ಮನೆ ಮೋದಿ ಹತ್ರ ಹೋಗುದಲ್ಲ.
ಮತ್ತೊಂದು ಭಟ್ರೆ, ಈ ಸೈಂಟಿಸ್ಟ್ಗಳು ಈ ಸಂಸ್ಥೆಗಳ ಶುರುವಾಗಿ 100 ವರ್ಷ ಆಯ್ತು.
ಹಾ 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 ಹೌದು ಹೌದು, ಮೊದ್ಲೇ ಮಾಡ್ತಾ ಇದ್ದಾರೆ.
ಅದಕ್ಕಿಂತ ಮೊದಲೇ ಭತ್ತ ಮಾಡ್ತಿದ್ರಲ್ಲ, ಹೌದಲ್ಲ?
ಹಾ ಹೌದು ಹೌದು, ಇದು ಹಳೆ ಸಿಸ್ಟಮ್ ಅನ್ನೇ.
ನೀವು ಆ ಸಿಸ್ಟಮ್ಗೆ ಹೋಗ್ತಿದ್ರಿ, ಇದು ಹೊಸ್ತಲ್ಲ ನಿಜವಾಗ್ಲು. ನಾನು ಹೇಳಿದೆ
ಕುಮೇರಿ ಅಂತ ಇತ್ತು ಮೊದ್ಲೇ, ಅದು ನಮ್ಮ ಮುತ್ತಾತನ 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 ಕಾಲದಲ್ಲೇ ಇತ್ತು ಇದು.
ಈ ರೀತಿ ಕತೆಗಳು.
ಇದೆ ಈ ರೀತಿ. ಅದನ್ನು ಸೈಂಟಿಸ್ಟ್ಗಳು ತಗೊಂಡು ಇದು ನಾನೇ ಕಂಡು ಹಿಡಿದು ನಾನೇ ದೊಡ್ಡ ಇದು ಮಾಡುಂತ ಇವಾಗ ಆರೋಬಿಕ್ ಅಂತ ಹೇಳಿದ್ದಾರೆ. ಇದು ಆರೋಬಿಕ್ ಅಲ್ಲ, ಇದು ಕುಮೇರಿ ಅಂತ.
ಅಲ್ಲ,
ತುಳುನಾಡಿನವರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರ್ತದೆ ಕುಮಾರಿ ಅಂದ್ರೆ ಏನು.
ಹಾ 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 ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅದಕ್ಕೆ ಸ್ಪ್ರಿಂಕ್ಲರ್ ಹಾಕಿದ್ದಷ್ಟೇ, ಕುಮೇರಿಗೆ ಸ್ಪ್ರಿಂಕ್ಲರ್ ಹಾಕಿ ಮಾಡಿದ್ದು. ಮತ್ತೆ ಇದು ಆರೋಬಿಕ್ ಅಲ್ಲ, ಅದು ಸೈಂಟಿಸ್ಟ್ ನಮ್ಮ ಟೆಕ್ನಾಲಜಿಯನ್ನು ಕದ್ದು ನಮಗೆ ಸೇಲ್ ಮಾಡ್ತಾ ಇದ್ದಾರೆ.
ಕರೆಕ್ಟ್ ಕರೆಕ್ಟ್. ನೋಡಿ ಸ್ನೇಹಿತರೆ, ಅಲ್ಲಿಗೆ ಹೋಗಿ ನಿಮಗೆ ಅದರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇವೆ, ಬನ್ನಿ.
ಹ್ಮ್.
ನೋಡಿ ವೀಕ್ಷಕರೇ, ನಾನು ನಿಮಗೆ ಹೇಳಿದೆ ಮೇಲ್ಗಡೆ ಹೋಗಿ ಇದಕ್ಕೆ ನೀರಿನ ವ್ಯವಸ್ಥೆ ಎಲ್ಲಿ ಏನು ಅಂತೇಳಿ ತೋರಿಸ್ತೇನೆ. ಅದು ಕೂಡ ಒಂದು ರೋಚಕವಾಗಿರುವಂಥ ಕತೆ. ನಾನೀಗ ಬೆಟ್ಟದ ತುದಿಗೆ ಬಂದಿದ್ದೇನೆ, ನಿಮಗೆ ಕಾಣ್ತಾ ಇದೆ. ನಾನೀಗ ಮೊದಲ ವಿಡಿಯೋ ಮಾಡಿರುವಂಥದ್ದು ಈ ಜಾಗದಿಂದ. ಇಲ್ಲಿಂದ ತುಂಬ ಎತ್ತರವಾಗಿರುವಂಥ ಪ್ರದೇಶದಲ್ಲಿ ನಾನು ನಿಂತಿದ್ದೇನೆ. ಇಲ್ಲಿಗೆ ವಾಹನಗಳು ಕೂಡ ಬರೋದಿಲ್ಲ ನೋಡಿ. ಕಾರನ್ನು ಅಲ್ಲಿ ನಿಲ್ಲಿಸಿ ನಾನು ಬಂದಿರುವಂಥದ್ದು ಇಲ್ಲಿಗೆ. ಇದರ ಮೇಲೆ ಮಳೆ ನೀರನ್ನು ಉಳಿಸಿ ಅದನ್ನೇ ಕೃಷಿಗೆ ಉಪಯೋಗಿಸಬೇಕು ಅಂತೇಳಿ ಅನೀಶ್ ಅವರು ಮಾಡಿರುವಂತಹ ಒಂದು ನ್ಯಾಚುರಲ್ ಆಗಿರುವಂಥ ಕೆರೆ. ನ್ಯಾಚುರಲ್ ಕೆರೆ ಅಂತ ಹೇಳಿದ್ರೆ ಯಾರಾದರೂ ಪ್ರಕೃತಿ ದತ್ತ ಅಂತ ಹೇಳ್ಬೋದು. ಆದರೆ ನ್ಯಾಚುರಲ್ ನೀರಿಗೆ, ಅಂದರೆ ಆಕಾಶದಿಂದ ಬೀಳುವಂಥ ಮಳೆ ನೀರನ್ನು ಉಳಿಸಿ ಅದನ್ನೇ ಕೃಷಿಗೆ ಬಳಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡಿರುವಂಥ ಕೆರೆಯ ದಂಡೆಯಲ್ಲಿ ಬಂದಿದ್ದೇನೆ. ಈ ಕೆರೆಯ ಡೀಟೇಲ್ಸ್ಗಳು ನಿಮಗೆ ತುಂಬ ಕುತೂಹಲ ಸೃಷ್ಟಿಯಾಗ್ಬೋದು ಎಷ್ಟೋ ಜನರಿಗೆ. ಯಾಕಂದರೆ ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಮನ್ ಆಗಿರುವಂಥದ್ದು, ಬೇರೆ ಜಿಲ್ಲೆಯವರಿಗೆ ಇದು ಹೊಸ್ತು. ಇದನ್ನು ಹೇಗೆ ಮಾಡಿದರು, ಇದು ಯಾಕೋಸ್ಕರ ಮಾಡಿದ್ರು, ಯಾಕಂದರೆ ಅವರಿಗೆ ಬೇರೆ ಬೇರೆ ನೀರಿನ ವ್ಯವಸ್ಥೆಗಳಿದೆ, ಇಷ್ಟೆತ್ತರದಲ್ಲಿ ಯಾಕೋಸ್ಕರ ಮಾಡಿದರು ಅನ್ನೋಂಥ ಎಲ್ಲ ಡೀಟೇಲನ್ನು ನಿಮಗೆ ತೋರಿಸ್ತೇನೆ. ಭತ್ತಕ್ಕೆ ನೀರನ್ನು ಯಾವ್ದು ಬೇಕಾದ್ರೆ ಹಾಕ್ಬೋದು, ಹೌದಲ್ವಾ? ನಿಮ್ಮ ಬೋರಿಂದ ಹಾಕ್ಬೋದು, ಇನ್ನೆಲ್ಲಿಂದ ಬೇಕಾದ್ರೆ ಹಾಕ್ಬೋದು.
ಹಾ, ಹೌದು. ಹ್ಮ್ ಹ್ಮ್.
ಆದ್ರೆ ಇದೇ ನೀರು ಅಲ್ಲಿಗೆ ಬೇಕು ಅಂತೇಳಿ ಹೇಗೆ, ಯಾಕೆ ನೀವು ವ್ಯವಸ್ಥೆ ಮಾಡಿರುವಂಥದ್ದು?
ಇದಂದ್ರೆ ಮಳೆ ನೀರೇ ಮೊದಲು ನಮ್ಮ ಇದು ತುಳುನಾಡಲ್ಲಿ ಎಲ್ಲ ಹಾಕ್ತಾ ಇದ್ದದ್ದು ಭತ್ತಕ್ಕೆ.
ಅಂದ್ರೆ ಭತ್ತ ಮಳೆಗಾಲದಲ್ಲಿ ಆಗುವಂಥದ್ದು.
ಹಾ, ಮಳೆಗಾಲದಲ್ಲಿ ಆಗುವಂಥದ್ದು. ಅಲ್ಲಾದ್ರೆ ಮಳೆ ನೀರನ್ನೇ ಹಾಕ್ಬೇಕು, ಬೋರಿಂದ ತೆಗೆದ ನೀರು ಹಾಕಿ ಭತ್ತ ಮಾಡುದಲ್ಲ.
ಹಾ ಹಾ
ಹಾಗೆ ಅದರ ಒರಿಜಿನಲ್ ವ್ಯಾಲ್ಯೂ ಇರುದಿಲ್ಲ, ಸುಮ್ಮನೆ ಅರ್ಧ ಒರಿಜಿನಲ್ ಅರ್ಧ ಡೂಪ್ಲಿಕೇಟ್ ಹಾಗೆ ಆಗ್ತದೆ.
ಹಾ ಹಾ ಹಾ
ಹಾಗೆ ಇದು ಮಳೆ ನೀರನ್ನೇ ಇದು ಸ್ಟಾಕ್ ಮಾಡಿ, ಉಳಿಸಿ ಮಳೆ ನೀರಲ್ಲೇ ಮಾಡುದು.
ಕರೆಕ್ಟ್ ಕರೆಕ್ಟ್. ಉಳಿಸಿ ಮಾಡಿರುವಂಥದ್ದು. ಎಷ್ಟು ದಿನ ಆಗಿದೆ ಈ ಕೆಲಸಕ್ಕೆ? ಹಾ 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 ಹಾ
ಅಂದ್ರೆ ಒಂದು 2 ತಿಂಗಳಾಗಿದೆ, 2-3 ತಿಂಗಳಾಗಿದೆ. ಅಂದ್ರೆ 2-3 ಇಟಾಚಿ ಅವರು ಬಂದು ಇಲ್ಲಿ ಅರ್ಧದಲ್ಲಿ ಹೆದರಿಕೆ ಆಗಿ ಅರ್ಧದಲ್ಲಿ ಬಿಟ್ಟು ಹೋಗಿದ್ದಾರೆ.
ಹೌದಾ? ಹಾ ಹಾ ನೋಡಿ ಸ್ನೇಹಿತರೆ, ಹೆದರಿಕೆ ಆಗ್ಲೇಬೇಕು.
ಹೆದರಿಕೆ ಆಗಿ.
ಈ ತುದಿಯಲ್ಲಿ ನಾವು ಬರ್ಬೇಕಾದ್ರೆ ಕಾರ ನಿಲ್ಸಿ ಈ ಗುಡ್ಡದಿಂದ ನಡ್ಕೊಂಡ್ ಬಂದಿರುವಂಥದ್ದು. ಹೆದರಿಕೆ ಆಗ್ಲೇಬೇಕು.
ಹೌದು.
ಮನಸ್ಸು ಅಂದ್ರೆ ಜೀವ ಇರುವವನಿಗೆ ಹೆದರಿಕೆ ಆಗ್ತದೆ ಇದು.
ಮತ್ತೆ ಈ ಬಯ್ಯಗಳೆಲ್ಲ ಬಂದಿದ್ರು, ಜಾರ್ಖಂಡ್ ಅವರು ಇರುದಿಲ್ಲ, ಅವರಿಗೆಲ್ಲ ಆಗ್ಲಿಲ್ಲ.
ಹಾ ಹಾ
ಮತ್ತೆ ಸ್ವಲ್ಪ ಪ್ರಾಯದವರು, ಅಂದ್ರೆ ಈಗ ಈ ಮಡಿಕೇರಿ ಸಕಲೇಶ್ಪುರ ಎಲ್ಲ ಗುಡ್ಡೆಯಲ್ಲಿ ಅಗ್ದು ಗೊತ್ತಿರೋರು, ಎಕ್ಸ್ಪೀರಿಯನ್ಸ್ ಇರೋರು ಬಂದ್ರು, ಮತ್ತೆ ಮಾಡಿದ್ದಾರೆ, ಈಗ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಹಾ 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 ಇದರಿಂದ ನೀರು ಹೇಗೆ ಗ್ರಾವಿಟಿ ಇದ್ರಲ್ಲಿ ಹೋಗುವಂಥದ್ದು?
ಗ್ರಾವಿಟಿಯಲ್ಲಿ ಹೋಗ್ತದೆ. ಇದರಿಂದ ಮೇಲೆ ಜಾಗ ಉಂಟು, ಅಲ್ಲಿ ನೋಡಿ ಸ್ವಲ್ಪ ಮೇಲೆ, ಇನ್ನೂ ಮೇಲೆ ಉಂಟು.
ಹಾ
ಅದಕ್ಕೆ ಸಣ್ಣ ಪಂಪ್ ಉಂಟು, 1 HP ಪಂಪ್ ಉಂಟು.
ಸಣ್ಣ ಪಂಪ್ ಇದೆ. ಈಗ ಭತ್ತದ ಗದ್ದೆಗೆ ಇದರಲ್ಲಿ ಗ್ರಾವಿಟಿಯಲ್ಲಿ ಹೋಗುವಂಥದ್ದು.
ಅದಕ್ಕೆ ಗ್ರಾವಿಟಿಯಲ್ಲಿ ಹೋಗುದು, ಸೈಫನ್ ಆಗಿ ಹೋಗುದು.
ಇದರಲ್ಲಿ ಸುಮಾರು ಒಂದು ಅಡಿಯಷ್ಟು ನೀರು ಖಾಲಿ ಆಗಿದೆ ಅಲ್ಲ?
ಹೌದು.
ಫುಲ್ಲೇ ನೀರು ಖಾಲಿ ಮಾಡಲಿಲ್ಲ ನೀವು, ಕೊನೆಯವರೆಗೆ ಬರ್ಬೋದು ಅಲ್ವಾ?
ಇಲ್ಲ, ಮಾಡ್ಲಿಲ್ಲ. ಹೌದೌದು, ಬರ್ತದೆ ಬರ್ತದೆ.
ಇದರಲ್ಲಿ ಈಜಿ ಎಲ್ಲ ಅಭ್ಯಾಸ ಇದೆಯಾ? ಈಜ್ತೀರ ಇದರಲ್ಲಿ? ಹಾ, ಹೌದಾ?
ತಮ್ಮ ಇಚ್ಛೆ, ನಾನು ಕಲಿಬೇಕಷ್ಟೇ ಇನ್ನು.
ನಂಗೆ ಸಮಯ ಇಲ್ಲ, ನಂಗೆ ಇಂಥ ನೀರು ಕಂಡ ತಕ್ಷಣ ಆರಬೇಕು ಅಂತ ಅನಿಸ್ತದೆ, ಆದ್ರೆ ಇವತ್ತು ನಂಗೆ ಸಮಯ ಇಲ್ಲ.
ಹೌದು. ಬನ್ನಿ, ಇನ್ನೊಂದ್ಸಲ ಬನ್ನಿ.
ಹಾ, ಬರ್ತೇನೆ ಬರ್ತೇನೆ.
ಇದು ಹಲಸು ವಿಯೆಟ್ನಾಂ ಸೂಪರ್ ಅರ್ಲಿ ಅಂತ.
ಹಾ,
ಇದು 1.5 ವರ್ಷದಲ್ಲಿ ಆಗಿದೆ. ಅವ್ರು ಹೇಳಿದಕ್ಕಿಂತ ಸ್ವಲ್ಪ ಬೇಗವೇ ಆಗಿದೆ ನೋಡಿ, ಎಷ್ಟು ದೊಡ್ಡ ಆಗಿದೆ ನೋಡಿ.
ಒಂದು ಹೌದಾ? ಎಷ್ಟು ಟೈಮ್ ಆಯ್ತು ಇದಕ್ಕೆ?
ಇದಕ್ಕೆ ಒಂದು ವರ್ಷ 4 ತಿಂಗಳ ಹತ್ತಿರ ಆಯ್ತು ಅಷ್ಟೇ. ಹೀಗೆ
ನೋಡಿ ಸ್ನೇಹಿತರೆ, ಇಲ್ಲಿ ಪೂರ್ತಿ ಹಲಸಿನ ಗಿಡ ಹಾಕಿರುವಂಥದ್ದಲ್ಲ, ಹಲಸಿನ ಗಿಡ, ಮರದ ಗಿಡ ಒಂದಾಗಿದೆ.
ಹಲಸಿನ ಗಿಡ ಹಾಕಿದೆ.
ಈ ಎಲ್ಲದರಲ್ಲಿ ಆಗ್ಲಿ ಪ್ರಾರಂಭ ಆಗಿದೆ. ಅವರು ಇದು ಎಲ್ಲಿಂದ ತಗೊಂಡ್ಬಂದಿರೋದು ಅನೀಶ್?
ಇದು ನಿನ್ನಿಕಲ್ಲು ಜಾಕನಲ್ಲಿ ತಂದಿರೋದು.
ಓ,
ನಾವು ಇದರಿಂದ ಮುಂಚೆ ಸುಮಾರು ತಂದಿದ್ದೇವೆ, ಅದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅಂತ ಈಗ ಈ ಸರ್ತಿ ಜಾಸ್ತಿ ತಂದಿದ್ದೇವೆ.
ಅನಿಲ್ ಜಾಕ್ ಅವರಿಂದ.
ಹೌದೌದು.
ಅನಿಲ್ ಜಾಕ್ ಅಂತೇಳಿ ಹಲಸಿನ ಹಣ್ಣಲ್ಲಿ ಭಾರಿ ಫೇಮಸ್ ಪುತ್ತೂರಲ್ಲಿ. ಅವರಿಂದ ತಂದಿರುವಂಥ ಹಲಸಿನ ಗಿಡಗಳು ಇಲ್ಲಿ ಹಾಕಿದ್ದಾರೆ. ಹಲಸಿನಕಾಯಿ ಬುಡದಲ್ಲಾಗಿದೆ ನೋಡಿ ಸ್ನೇಹಿತರೆ. ಇಲ್ಲಿ ಹೇಗಿದೆ ಕ್ಲೈಮೇಟ್ ನೋಡಿ. ಆ ಕಡೆ ಕೆರೆ ಇದೆ, ಇಲ್ಲಿ ಮಧ್ಯದಲ್ಲಿ ಆ ಕಡೆ ಈ ಕಡೆ ಎರಡು ಸೈಡ್ ಹಲಸಿನ ಗಿಡಗಳನ್ನು ಹಾಕಿದ್ದಾರೆ. ಏನಿದೆ ಇಲ್ಲಿ ಬೆಂಕಿಯನ್ನು ಮಾಡಿರ್ತಾರಲ್ಲ, ಇದೇನು?
ಇದು ನಿಮ್ಮ ನಾರ್ತ್ ಇಂಡಿಯನ್ ರೆಸ್ಟೋರೆಂಟ್, ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಅಲ್ಲಿ ಏನೆಲ್ಲ ಆಗುತ್ತೆ ಅಲ್ಲಿ ಅದೆಲ್ಲ ಇಲ್ಲಿ ಮಾಡ್ತೀವಿ ನಾವು.
ಅಡಿ. ಹೌದಾ?
ಪಿಜ್ಜಾ ಮತ್ತೆ ಪನ್ನೀರ್ ಅದು ಇದು ಏನೆಲ್ಲ ಇದೆ, ಫುಲ್ ಮೆನುನೇ ಇದೆ.
ಹಾ ಹಾ ಹೌದಾ?
ಮೈಸೂರಿಂದೆಲ್ಲ ಬರ್ತಾರೆ. ಇವ್ನು ನನ್ನ ತಮ್ಮನ ಫ್ರೆಂಡ್ ಇದ್ದಾರೆ ಗೋಪಿಕೃಷ್ಣ ಅಂತ, ಒಂದು ದೊಡ್ಡ ಶೆಫ್.
ಹಾ ಹಾ
ನೋಡ್ತಾ ಇರ್ಬೋದು ಗೋಪಿಕೃಷ್ಣ, ನೀವೇ ಮಾಡಿದ್ದು.
ಹೌದಾ?
ಹಾಯ್. <laughs> ಹಾ, ನಮಸ್ಕಾರ.
ಅವ್ರಿಗೊಂದು ನಮಸ್ಕಾರ.
ಹಾ,
ಇದು ಈ ಕೃಷಿ ಅಂತ ಹೇಳಿದ್ರೆ ತಲೆ ಬಿಸಿ ಮಾಡ್ಕೊಂಡು ಕೂರುವಂತ ವಿಷಯ ಅಲ್ಲ, ಒಂದು ಎಂಜಾಯ್ ಮಾಡ್ಬೇಕಲ್ಲ.
ಹೌದು, ತಲೆ ಬಿಸಿ ಮಾಡಿಕೊಂಡು ಖಾಲಿ ಅಡಿಕೆ ಮಾತ್ರ ದುಡ್ಡು ಮಾತ್ರ ಅಂತಲ್ಲ, ಖುಷಿಯಾಗಿರ್ಬೇಕು.
ಹಾ ಅಲ್ಲ,
ಖುಷಿಯಾಗಿ ಸೇರ್ಬೇಕು, ದುಡ್ಡು ಸಾಕ್ಬೇಕು, ಎರಡು ಆಗ್ಬೇಕು. ಹಾ, ಒಟ್ಟೊಟ್ಟಿಗೆ ಆಗ್ಬೇಕು.
ಒಟ್ಟೊಟ್ಟಿಗೆ ಆಗ್ಬೇಕು, ಏನು ತಲೆ ಕೆಡಿಸ್ಕೋಬಾರ್ದು ಜೀವನದ ಬಗ್ಗೆ ಅಲ್ವಾ?
ಹಾ, ಹೌದೌದು ಹೌದೌದು.
ಏನನ್ನಿಸ್ತು ನಿಮಗೆ? ಒಂದು ಕಮೆಂಟ್ ಮಾಡಿ. ಈ ರೀತಿಯ ಒಂದು ಹೊಸ ವಿಷಯಗಳು ಎಲ್ರಿಗೂ ಶೇರ್ ಆಗ್ಬೇಕಲ್ವಾ?
ಹಾ, ಗೋಪಿ ಮೈಸೂರವ್ರಿಗೆಲ್ಲ ಕಳ್ಸು.
ನೋಡಿ, ಮನೆಯ ವೇಸ್ಟ್ ಸ್ಲ್ಯಾಪ್ ಇಂದ ಒಂದು ಕೂತ್ಕೊಳ್ಳಿ ಕೂಡ ಮಾಡಿದ್ದಾರೆ.
ಹಾ ಹಾ,
ಇದಕ್ಕೆ ಏಕೆ ಮಾಡ್ಲಿಲ್ಲ?
ಮಾಡ್ಲಿಲ್ಲ, ಯಾಕೆಂದ್ರೆ ಈ ಹಲಸಿನ ಗಿಡ ದೊಡ್ಡಾದ್ಮೇಲೆ ಇದು ನ್ಯಾಚುರಲ್ ಮಾಡಾಗ್ತದೆ.
ಹಾ, ಇದೇ ಮಾಡಾಗ್ಬೇಕು ಅಂತ ಹೇಳಿ.
ಹಾ, ನ್ಯಾಚುರಲ್ ಮಾಡಿ ಸಾಕ್ತದೆ, ಒಟ್ಟಿಗೆ AC ಸಾಕ್ತದೆ, ತಂಪಾಗ್ತದೆ. ಈಚೆ ಸೀಟ್ ಹಾಕಿ ನಾವು.
AC already ಇದೆ, ಯಾಕಂದ್ರೆ ನಮ್ಮಲ್ಲಿ ಪುತ್ತೂರಲ್ಲಿ ತುಂಬಾ ಸೆಕೆ ಇದೆ.
ಹೌದು. ಹ್ಮ್,
ಆದ್ರೂ ಈ ಬೆಟ್ಟದ ಮೇಲೆ ಸ್ವಲ್ಪ ತಂಪು ಬಂದಿದೆ.
ಹೌದೌದು. ಮತ್ತೆ ಶೀಟ್ ಹಾಕಿದ್ರೆ ಬಿಸಿ ಆಗ್ತದೆ, ಮರದ ಎಲ್ಲ ಇದ್ರೆ ಅದು ಏರ್ ಕಂಡೀಷನ್ ತಂಪು ಮಾಡುತ್ತದೆ.
ಹಾ, ನ್ಯಾಚುರಲ್ ಸಿಸ್ಟಮ್ ಅಲ್ಲಿ ಇರ್ತದೆ ಅಲ್ವಾ?
ಹೌದು, ನ್ಯಾಚುರಲ್ ಏರ್ ಕಂಡೀಷನ್. ಹೌದು ಹೌದು ಹೌದು.
ಓಕೆ, ಈ ರೀತಿ ಒಂದು ಸೂಪರ್ ಆಗಿರುವಂತ ಒಂದು ನಮಗೆ ಒಂದು ಇನ್ಸ್ಪೈರಿಂಗ್ ಕೊಟ್ಟಿದ್ರೆ.
ಹ್ಮ್,
ನಿಮ್ಮ ಮೊನ್ನೆ ಕೈತೋಟದ ವಿಡಿಯೋ ಕೂಡ ತುಂಬಾ ಜನರು ಅದನ್ನ ಲೈಕ್ ಮಾಡಿದ್ರು.
ಹೌದು ಹೌದು ಹೌದು
ಇವತ್ತು ಇಂಥ ಒಂದು ಕಂಟೆಂಟ್ ಅನ್ನು ಕೊಟ್ಟಿದ್ದೀರಿ.
ಹೌದು.
ನೋಡಿ, ನೀವು ನೋಡ್ತಿರೋರಿಗೆ ತುಂಬಾ ಜನರಿಗೆ ಏನ್ ಅನ್ಸತ್ತೆ ಅಂತ ಹೇಳಿದ್ರೆ, ಇದನ್ನ ನೋಡಿದಾಗ ನನಗೇನ ಮಾಡ್ಬೋದು ಅನ್ಸತ್ತೆ.
ಹಾ,
ಈ ರೀತಿ ಯುವಕರು ಎಷ್ಟೋ ಜನರು ಇರ್ತಾರೆ, ಕೆಲಸ ಬಿಟ್ಟೆ ಬರ್ಬೇಕು ಅಂತ ಇಲ್ಲ ನಾನು ಹೇಳಿದ್ದು.
ಹೌದು ಹೌದೌದು ಹೌದು.
ಅವ್ರ ಕೆಲಸದ ಮಧ್ಯದಲ್ಲಿ ಊರಿಗೆ ವಾರಕ್ಕೊಂದ್ಸಲ ಬರೋದು, ಎಲ್ಲೆಲ್ಲೋ ಊಟಿಗೋ ಇನ್ನೊಂದೆಲ್ಲೋ ತಿರುಗಾಡಿಗೆ ಹೋಗ್ ಬದಲು ನಮ್ಮ ಊರಲ್ಲಿ ಬಂದು ಅವ್ರ ಜಮೀನನ್ನೇ ಕೃಷಿ ಒಟ್ಟಿಗೆ ಸೇರಿಸ್ಕೊಂಡು ಮಾಡಿದಾಗ ಅಲ್ಲೊಂದು ಇನ್ಕಮ್ ಆಗತ್ತೆ, ಅದರೊಟ್ಟಿಗೆ ಒಂದು ಖುಷಿಯೂ ಆಗ್ತದೆ.
ಹ್ಮ್ ಹ್ಮ್, ಹೌದು ಹೌದು. ಅಯ್ಯ, ಹೌದೌದು, ಖುಷಿ ಆಗುತ್ತೆ. ಇಲ್ಲಾಂದ್ರೆ ಖುಷಿಗೆ ಬೇಕಾದ್ರೆ ಫಾರಿನ್ಗೆ ಏನೆಲ್ಲ ಖರ್ಚು ಮಾಡೋರಿದ್ದಾರೆ, ಇದು ಮನೆಯಲ್ಲೇ ಮಾಡ್ಬೋದು.
ಹೌದೌದು. ನೋಡಿ ಸ್ನೇಹಿತರೆ, ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಿಮ್ಗೆ ಯಾರಾದ್ರೂ ತುಂಬಾ ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ನನ್ನ ವಿಡಿಯೋಗಳು ಬಂದಾಗ ಇದಕ್ಕಿಂತ ನಮ್ದು ಜೋರಿದೆ, ಇದಕ್ಕಿಂತ ನಮ್ಮಲ್ಲಿ ಹೆಚ್ಚು ತರಕಾರಿ ಇದೆ, ಇದಕ್ಕಿಂತ ನಮ್ಮ ಒಬ್ಬರ ಪರಿಚಯದವ್ರದ್ದು ಹೆಚ್ಚಿದೆ ಅಂತ ಅವ್ರದ್ದು ಕೆಲವರು ಅಲ್ಲಲ್ಲ, ಕೆಲವ್ರದ್ದು ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್, ಹೇಳಿದ್ರೆ ತುಂಬಾ ಒಳ್ಳೇದಾಯ್ತು. ಇವ್ರು ಅವರಲ್ಲಿಗೆ ಬಂದು ವಿಡಿಯೋ ಮಾಡ್ತಾರೆ. ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳ್ತಿರೋದೇನೆಂದ್ರೆ, ಅವ್ರದ್ದು ನಂದಿಗೆ ನಂಬರ್ ಹಾಕಿದ್ದೇನೆ, ನೀವು ಅವ್ರದ್ದು ವಾಟ್ಸಪ್ ನಂಬರ್ ಅಡ್ರೆಸ್ ಕೊಡಿ.
ಹ್ಮ್ ಹ್ಮ್, ಹೌದು.
ನಮ್ಗೆ ಕರೆಕ್ಟ್ ಅನ್ಸಿದ್ರೆ ಸಾವಯವ ರೀತಿಯಲ್ಲಿ ಅವರು ಕೈ ತೋಟ ಮಾಡ್ತಿದ್ದಾರೆ, ಎಲ್ಲ ಸಿಸ್ಟಮ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಾವು ಖಂಡಿತವಾಗಿ ತೋರಿಸ್ತೇವೆ.
ಹ್ಮ್ ಹ್ಮ್,
ನಮ್ಗೆ ಯಾರು ತೋರಿಸಬಾರ್ದು ಅಂತಿಲ್ಲ.
ಹೌದು, ನಮಗೆ ಜಾಸ್ತಿ ಕಾಂಟ್ಯಾಕ್ಟ್ ಸಿಕ್ಕಿದಷ್ಟು ಒಳ್ಳೇದು.
ನಮ್ದಕ್ಕೆ ಹೌದು, ನಮ್ಗೆ ತೋರಿಸ್ಲಿಕ್ಕೆ ಇರುವಂತದ್ದು ಯಾವುದೇ ಜಿಲ್ಲೆ ಇರಲಿ ಕರ್ನಾಟಕದಲ್ಲಿ ನಾವು ಅದನ್ನು ತೋರಿಸ್ತೇವೆ.
ಹೌದೌದು ಹೌದು.
ನಿಮ್ಮ ಪರಿಚಯಸ್ಥರು ನಿಮ್ಮ ಮನೆಯಲ್ಲಿ ಟೆರಿಸ್ ಸಣ್ಣದೇ ಮ್ಯಾಟ್ರ್ ಇರ್ಬೋದು, 5 ನಿಮಿಷ ಕಂಟೆಂಟ್ ಇರ್ಬೋದು, ನಾವು ಬಂದು ಅದನ್ನು ಕವರ್ ಮಾಡಿ ತೋರಿಸ್ತೇವೆ.
ಹ್ಮ್, ಹೌದು ಹೌದೌದು. ಹ್ಮ್,
ಆ ಕಾರಣಕ್ಕೋಸ್ಕರ ಯಾರು ಕೂಡ ಅದನ್ನು ತಲೆ ಕೆಡಿಸ್ಕೊಳ್ಳೋದು ಬೇಡ.
ಹೌದು.
ಅಂದ್ರೆ ನಮ್ದು ಹಾಕುದಿಲ್ಲ, ನಮ್ದು ಹಾಕುದಿಲ್ಲ ಅಂತೇಳಿ ಆ ರೀತಿ ಒಂದು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ರಿ ನೀವು.
ಹ್ಮ್, ಹೌದೌದು. ಹ್ಮ್, ನೀವು ಫಸ್ಟ್ ಸಬ್ಸ್ಕ್ರೈಬ್ ಮಾಡಿ, ನೋಡೋರೆಲ್ಲ ಸುಮ್ಮನೆ ನೋಡಿ ಮೊಬೈಲ್ ಆಫ್ ಮಾಡಿ ಮಲ್ಕೊಳ್ಳೋಲ್ಲ, ಸಬ್ಸ್ಕ್ರೈಬ್ ಮಾಡಿ.
ಅದೀಗ ಈಗ ಆಗ್ತಿದ್ದಾರೆ ಒಂದು 3-4 ತಿಂಗಳಿಂದ ಒಳ್ಳೆ ಸಬ್ಸ್ಕ್ರೈಬರ್ ಆಗ್ತಿದ್ದಾರೆ.
ಹಾ ಹಾ, ಹೌದೌದು. ಹಾ, ಹೌದೌದು.
ಅಂದ್ರೆ ಒಂದು ಸಪೋರ್ಟ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಓಕೆ ಸರ್, ಇಂಥದ್ದೊಂದು ಅಮೂಲ್ಯವಾಗಿರುವಂತಹ ಕ್ಷಣವನ್ನು ನಮಗೆ ಕೊಟ್ಟಿದ್ದೀರಿ.
ಹಾ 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 ಹಾ, ಧನ್ಯವಾದಗಳು.
ನಿಮಗೆ ನಮ್ಮ ಚಾನಲ್ ಕಡೆ ಧನ್ಯವಾದಗಳು.